ಹಲೋ ಎವ್ರಿವಾನ್, ನಮ್ಮ ಅಡುಗೆ ನಿಮ್ಮ ರುಚಿಗೆ ಸ್ವಾಗತ. ನೋಡಿ, ನಮ್ಮಮ್ಮ ಅಜ್ಜಿಯಂದ್ರೆಲ್ಲ ಮಾಡ್ತಾ ಇದ್ದಂತಹ idli ಎಷ್ಟು ಸಾಫ್ಟಾಗಿ ಹತ್ತಿ ಥರ ಇರ್ತಿತ್ತಲ್ವ, ಬಾಯಿಗಿಟ್ರೆ ಕರಗೋಗ್ತಾ ಇತ್ತು, ಅಷ್ಟು ಸಾಫ್ಟಾಗಿರ್ತಾ ಇತ್ತು. ಇವತ್ತು ನಾನು ನಿಮಗೆ ಅದೇ ರೀತಿ ಸಾಫ್ಟ್ ಆ್ಯಂಡ್ ಸ್ಪಾಂಜಿ ಆಗಿರುವಂತಹ idli ಹೇಗೆ ಮಾಡೋದು, ಅದಕ್ಕೆ ಏನೇನೆಲ್ಲ ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ಕಪ್ನಷ್ಟು ಉದ್ದಿನ ಬೇಳೆಯನ್ನು ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ನೀವು ಕಪ್ ತಗೊಳ್ಳಿ ಅಥವಾ ಲೋಟ ತಗೊಳ್ಳಿ, ಯಾವುದರಲ್ಲಿ ನೀವು ಉದ್ದಿನ ಬೇಳೆಯನ್ನು ಹಾಕ್ತೀರಾ ಅದರಲ್ಲೇ ನೀವು ಅಕ್ಕಿಯನ್ನು ಕೂಡ ಅಳತೆ ಮಾಡಬೇಕು. ನಂತರ ಇನ್ನೊಂದು ಪಾತ್ರೆಗೆ ಅದೇ ಕಪ್ನಲ್ಲಿ ನಾಲ್ಕು ಕಪ್ನಷ್ಟು ಅಕ್ಕಿಯನ್ನು ಹಾಕ್ತಾ ಇದ್ದೀನಿ. ಅಕ್ಕಿ ಯಾವುದು ಅಂತಲೂ ನಿಮಗೆ ತೋರಿಸ್ತೀನಿ ಇವಾಗ. ಸಾಮಾನ್ಯವಾಗಿ ಇಡ್ಲಿಗೆ ನಾವು ದೋಸೆ ಅಕ್ಕಿ ಕೂಡ ಹಾಕ್ತೀವಿ, ಆದರೆ ಇಡ್ಲಿಗೆ ನಾವು idli ರೈಸ್ ಅಂತ ಬರುತ್ತೆ, ಅದನ್ನೇ ಹಾಕಿದರೆ idli ತುಂಬ ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ. ಹಳ್ಳಿಗಳಲ್ಲಿ ಜಾಸ್ತಿ ಇದೇ ಅಕ್ಕಿಯನ್ನು ಬಳಸ್ತಾರೆ ಇಡ್ಲಿಗೆ. ಹಾಗೆಯೇ ಹಿಂದೆ ಅಜ್ಜಿ ಮಾಡ್ತಾ ಇದ್ದಂತಹ idli ಅವರೆಲ್ಲ ಇದೇ ಅಕ್ಕಿಯನ್ನು ಬಳಸ್ತಾ ಇದ್ರು, ತುಂಬ ಚೆನ್ನಾಗಿ ಬರುತ್ತೆ. ನಮ್ಮಮ್ಮ ಕೂಡ ಇದೇ ಅಕ್ಕಿಯಲ್ಲಿ idli ಮಾಡೋದು. ಅಕ್ಕಿ ಮತ್ತು ಉದ್ದಿನಬೇಳೆಯನ್ನು ಚೆನ್ನಾಗಿ ತೊಳೆದು ನೀರು ಹಾಕಿ ಇಟ್ಟಿದ್ದೀನಿ. ಸುಮಾರು ಐದು ಗಂಟೆಗಳ ಕಾಲ ಇದನ್ನು ನೆನೆಸಿಟ್ಕೊಳ್ಬೇಕು, ಅಥವಾ ಬೆಳಿಗ್ಗೆ ಇದನ್ನು ನೀರು ಹಾಕಿ ಇಟ್ಟರೆ ಸಂಜೆಗೆ ಸರಿಯಾಗುತ್ತೆ. ಈಗ ಸಂಜೆ ಒಂದು ಐದು ಗಂಟೆಗೆ ಇದನ್ನು ತೋರಿಸ್ತಾ ಇದ್ದೀನಿ, ಚೆನ್ನಾಗಿ ನೆಂದಿದೆ. ನೆನೆಸಿಟ್ಟಿರುವಂತಹ ನೀರನ್ನು ತೆಗೆದು ಇದನ್ನು ಗ್ರೈಂಡರ್ಗೆ ಹಾಕ್ತಾ ಇದ್ದೀನಿ ರುಬ್ಬೋದಕ್ಕೆ. ನಾವು ರಾ ರೈಸ್ ಅಥವಾ ದೋಸೆ ಅಕ್ಕಿ ನಾವು ಇಡ್ಲಿಗೆ ಹಾಕಿದಾಗ ಉದ್ದಿನಬೇಳೆ ನೆನೆ ಹಾಕಿರುವಂತಹ ನೀರನ್ನು ಹಾಕಿ ನಾವು ರುಬ್ಕೊಳ್ಬೋದು, ಆವಾಗ ಅದು ಚೆನ್ನಾಗಿ ಹುದುಗ್ ಬರುತ್ತೆ. idli ರೈಸ್ ಹಾಕಿದಾಗ ಅದರ ಉದ್ದಿನಬೇಳೆಯನ್ನು ನೀರನ್ನು ಹಾಕೋದು ಬೇಡ, ಯಾಕೆಂದರೆ idli ರೈಸೇ ತುಂಬ ಚೆನ್ನಾಗಿ ಅದು ಹುದುಗ್ ಬರುತ್ತೆ, ಹಾಗಾಗಿ ಆ ನೀರನ್ನು ಬಳಸಬೇಕಂತೇನು ಇರೋದಿಲ್ಲ. ಈಗ ಇದಕ್ಕೆ ಉಪ್ಪು ಹಾಕಿಲ್ಲ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಉದ್ದಿನಬೇಳೆಯನ್ನು ಚೆನ್ನಾಗಿ ನುಣ್ಣಗೆ ಆಗೋ ಥರ ರುಬ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ನಲ್ಲಿ ರುಬ್ಬೋದಾದರೆ ಅದರಲ್ಲೂ ನೀವು ರುಬ್ಕೋಬೋದು, ಆದರೆ ಗ್ರೈಂಡರ್ ಅಥವಾ ಕಲ್ಲಲ್ಲಿ ರುಬ್ಬುವಾಗ ಅದರ ಡಬ್ಬಲ್ ಆಗುತ್ತೆ ಹಿಟ್ಟು, ಹಾಗಾಗಿ ನಾನು ಗ್ರೈಂಡರ್ನಲ್ಲಿ ಹಾಕಿದ್ದೀನಿ. ನೋಡಿ, ಈ ರೀತಿ ಬೆಣ್ಣೆ ರೀತಿ ಬರಬೇಕು ರುಬ್ಬಿ ಆದಮೇಲೆ. ಈಗ ಅಕ್ಕಿಯನ್ನು ಕೂಡ ರುಬ್ಕೋತಾ ಇದ್ದೀನಿ. ಅದರ ನೀರನ್ನು ತೆಗೆದು ಅದೇ ಈಗ ಗ್ರೈಂಡರಿಗೆ ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪನೇ ನೀರು ಹಾಕಬೇಕು, ತುಂಬ ಜಾಸ್ತಿ ನೀರು ಹಾಕೋದು ಬೇಡ. ತುಂಬ ತೆಳುವಾಗ್ಬಿಟ್ರೆ ಆಮೇಲೆ ನಾವು ಕಲಸಿರುವಂತಹ ಹಿಟ್ಟು ಕೂಡ ತೆಳುವಾಗ್ಬಿಡುತ್ತೆ.
ಅಕ್ಕಿ ಕೂಡ ರುಬ್ಕೊಂಡಾಗಿದೆ. ನಾನಿದನ್ನೇನೋ ರವೆ ರವೆಯಾಗಿ ರುಬ್ಕೊಂಡಿಲ್ಲ, ತುಂಬ ನುಣ್ಣಗೇನೆ ರುಬ್ಕೊಂಡಿದ್ದೀನಿ. ಯಾಕೆಂದರೆ ನಮಗೆ ಇದು ಎರಡು ದಿನಕ್ಕೆ ಬರುತ್ತೆ, ಇದರಿಂದ ದೋಸೆ ಕೂಡ ನಾವು ಮಾಡ್ಕೋಬಹುದು. ಈಗ ನೋಡಿ, ಉದ್ದಿನಬೇಳೆ ಹಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಬರಬೇಕಿದು ತುಂಬಾ ಸೂಪರಾಗಿ. ಈಗ ಈ ಹಿಟ್ ಎರಡೂ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಕೈಯಲ್ಲಿ ಇದನ್ನು ಒಂದೆರಡರಿಂದ ಮೂರು ನಿಮಿಷ ಈ ರೀತಿ ಕಲಸ್ಕೊಳ್ಬೇಕು. ತುಂಬ ನೀರು ನೀರಾಗಿ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ದಪ್ಪನೇ ಇರಲಿ. ಮಾರನೇ ದಿನ ಚೆನ್ನಾಗಿ ಹುದುಗ್ ಬರುತ್ತಲ್ವ, ಹುದುಗ್ ಬಂದಮೇಲೆ ನೀವು ಇದಕ್ಕೆ ಉಪ್ಪು ಮತ್ತು ನೀರು ಬೇಕಾದರೆ ನೀರು ಕೂಡ ನೀವು ಆವಾಗ ಸೇರಿಸ್ಕೊಳ್ಬೋದು. ನಾನಿವಾಗ ನೋಡಿ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇದು ರೆಡಿಯಾಗಿದೆ. ಈ ಥರ ಒಂದು ಕಾಟನ್ ಬಟ್ಟೆಯಿಂದ ಇದನ್ನು ಕಟ್ಟಿ ಅದರ ಮೇಲೆ ಪ್ಲೇಟ್ ಇಟ್ಟು ಇದನ್ನು ಹುದುಗ್ ಬರಲಿಕ್ಕೆ ಬಿಡ್ತಾ ಇದ್ದೀನಿ. ಬೆಳಿಗ್ಗೆ ಈ ಹಿಟ್ಟನ್ನು ನಿಮಗೆ ತೋರಿಸ್ತೀನಿ. ಬೆಳಿಗ್ಗೆ ಸುಮಾರು ಎಂಟು ಗಂಟೆಗೆ ಹಿಟ್ಟು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಹುದುಗ್ ಬಂದಿದೆ ನೋಡಿ, ತುಂಬಾ ಸೂಪರಾಗಿ ಬಂದಿದೆ. ಒಂದೇನು ಗೊತ್ತಾ, ಈ idli ರೈಸ್ ಹಾಕಿ ಮಾಡಿದಾಗ ನಾವು ಜಾಸ್ತಿ ಇದನ್ನು ಏನು ಹುದುಗ್ ಬರಲಿಕ್ಕೆ ಕಷ್ಟಪಡಬೇಕು ಅಂತ ಏನಿಲ್ಲ. ಅಂದರೆ ದೋಸೆ ರೈಸ್ ಎಲ್ಲ ಹಾಕಿದಾಗ ಹುದುಗ್ ಬರಲಿಕ್ಕೆ ಸ್ವಲ್ಪ ನಾವು ಆ ಪಾತ್ರೆ ಅಡಿಗೆ ಬಿಸಿನೀರು ಇಟ್ಟು ಆ ಥರ ಎಲ್ಲ ಮಾಡ್ತೀವಿ, ಅಥವಾ ಬೆಚ್ಚಗಿನ ಒಂದು ಪ್ರದೇಶದಲ್ಲಿ ಇದನ್ನು ಇಟ್ಟು ಹುದುಗ್ ಬರಲಿಕ್ಕೆ ಬಿಟ್ಟರೆ ಸಾಕು, ತುಂಬ ಚೆನ್ನಾಗಿ ಹುದುಗ್ ಬರುತ್ತೆ. ಇವಾಗ ನನಗೆ ಬೆಳಿಗ್ಗೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಿಟ್ಟನ್ನು ಒಂದು ಬೇರೆ ಪಾತ್ರೆಗೆ ಹಾಕಿಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ನಾನೀಗ idli ಮಾಡ್ತಾ ಇದ್ದೀನಿ. ಇನ್ನು ಉಳಿದಿರುವಂತಹ ಹಿಟ್ಟನ್ನು ಹಾಗೇನೆ ಮುಚ್ಚಳ ಮುಚ್ಚಿ ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಮಾರನೇ ದಿನಕ್ಕೆ ಅದನ್ನು ದೋಸೆ ಮಾಡ್ತೀನಿ ನಾನು. ತುಂಬ ಜಾಸ್ತಿ ದಿನ ನಾವು ಹಿಟ್ಟನ್ನು ಕೆಲವರು ಒಂದು ವಾರ ಎಲ್ಲ ಇಡ್ತಾರೆ, ಆದರೆ ನಾನು ಆ ರೀತಿ ಇಡೋದಿಲ್ಲ. ಕೇವಲ ಎರಡು ದಿನ ಮಾತ್ರ ಇಡ್ತೀನಿ ಅಷ್ಟೇ. ಎರಡು ದಿನಕ್ಕೆ ಖಾಲಿ ಆಗೋ ರೀತಿ ಮಾಡ್ತೀನಿ. ಈಗ idli ತಟ್ಟೆಗೆ ಎಣ್ಣೆ ಸವರ್ಬಿಟ್ಟು idli ಪಾತ್ರೆಗೆ ನೀರು ಹಾಕಿ ಅದು ಚೆನ್ನಾಗಿ ಕುದೀತಾ ಇರಬೇಕು. ಆವಾಗ ಈ idli ತಟ್ಟೆಗಳನ್ನು ಇಡ್ತಾ ಇದ್ದೀನಿ. ಈ ಥರ ತಟ್ಟೆ ಆದರೆ ಹತ್ತು ನಿಮಿಷ ಬೇಯಿಸಿದರೆ ಸಾಕು. ಇಲ್ದಿದ್ರೆ idli ಕಪ್ ಅಥವಾ ಗಿನ್ನಲ್ ಅಂತ ಬರುತ್ತಲ್ವ, ಅದರಲ್ಲಿ idli ಮಾಡೋದಾದರೆ ಸುಮಾರು ಹದಿನೈದು ನಿಮಿಷ ಬೇಯಿಸ್ಕೊಳ್ಬೇಕು. ಹತ್ತು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಸೂಪರ್ ಆಗಿರುವಂತಹ idli ರೆಡಿಯಾಗಿದೆ. ನೋಡಿದ್ರೇ ನಿಮಗೆ ಗೊತ್ತಾಗ್ತಾ ಇದೆ ಎಷ್ಟು ಫ್ಲಫಿ ಆಗಿ ಬಂದಿದೆ ಅಂತ. ನೋಡಿ, ಸೂಪರ್ ಆದ ಸಾಫ್ಟ್ ಆಗಿರುವಂತಹ ಹತ್ತಿ ಥರ idli ರೆಡಿಯಾಗಿದೆ. ನೀವು ಕೂಡ ದೋಸೆ ಅಕ್ಕಿ ಹಾಕಿ ಮಾಡೋ ಬದಲು idli ರೈಸ್ ತಂದು ಅದರಲ್ಲೇ idli ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ತುಂಬ ಜಾಸ್ತಿ ಕಷ್ಟಪಡಬೇಕು ಅಂತೇನಿಲ್ಲ, ನೀವು ಮಿಕ್ಸಿ ಜಾರ್ನಲ್ಲಿ ರುಬ್ಬಿ ಮಾಡಿದ್ರೂ ತುಂಬ ಚೆನ್ನಾಗಿ ಬರುತ್ತೆ ಆಯಿತಾ. ಸಾಂಬಾರ್ ಜೊತೆ ತೆಂಗಿನಕಾಯಿ ಚಟ್ನಿ ಜೊತೆ ತಿಂದು ನೋಡಿ, ಸಖತ್ತಾದ idli. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಕಮೆಂಟ್ ಮಾಡಿ. Thank you.